ಈಗ ಸತ್ಯ ಹೇಳಿದ್ದಕ್ಕೆ FIR ಹಾಕ್ತಾರೆ ಅಂತಂದರೆ ಸಾವಿರ ಸತ್ಯ ಹೇಳೋದು ನಿಲ್ಸೋಕ್ಕಾಗತ್ತಾ?
ಮೊಬೈಲ್ ಕೆಳಗೆ ಪುಟ್ಟ.
ನಾನೇನು ಹೇಳಿದ್ದೀನಿ, ನೀವು ಕಲ್ಲು ಹೊಡೆದ್ರೆ ಸಹಿಸ್ಕೊಳ್ಬೇಕಾ?
ಪುಟ್ಟಣ್ಣ ಹಿಂದ್ಗಡೆ ಮೊಬೈಲು ಹಿಂದಕ್ಕೆ ಮನೆಗೆ.
ಅವ್ರು ಕಲ್ಲು ಹೊಡೆದ್ರೆ, ಗಣಪತಿ ಮೆರವಣಿಗೆ ಕಲ್ಲು ಹೊಡೆದ್ರೆ ಸಹಿಸ್ಕೋಬೇಕಾ? ಅವ್ರ ಬಗ್ಗೆನೂ ಹಾಗೆ ಮಾಡೋದು ಸಹಿಸ್ಕೋತಾರ ಅವರು? ಅವರ ದೇವ್ರ ಬಗ್ಗೆ ಹಾಗೆ ಮಾಡಿದ್ರೆ ಅವ್ರು ಸಹಿಸ್ಕೋತಾರ? ಸಹಿಸ್ಕೊಳ್ತೀವಿ ಅಂತ ಹೇಳೋದಾದರೆ ಸಹನೆ ಪಾಠ ನಮಗೂ ಹೇಳಿ. ಆ್ಯಕ್ಷನಿಗೆ ರಿಯಾಕ್ಷನ್ ಇರುತ್ತೆ ಅಂತ ಹೇಳಿದ್ದೇನೆ. ಅದಕ್ಕೆ ಇವತ್ತಿಗೂ ಬದ್ಧ ನಾನು. ಕೇಸು ಅದಕ್ಕೆ ಸಂಬಂಧಪಟ್ಟಂತೆ ನಾವು ಸಂವಿಧಾನದ ಮೇಲೆ ನಂಬಿಕೆ ಇಟ್ಟಿರೋರು. ಸಂವಿಧಾನಾತ್ಮಕ ಮಾರ್ಗದಲ್ಲೇ ಕೇಸಿಗೆ ಏನು ಮಾಡಬೇಕು ಅನ್ನೋದನ್ನು ನಮ್ಮ ವಕೀಲರ ತಂಡ ತೀರ್ಮಾನ ಮಾಡುತ್ತೆ. ನಾ ಅದಕ್ಕೇನು ತಲೆ ಕೆಡಿಸ್ಕೊಳ್ಳಲ್ಲ.
ಅಲ್ಲ, ತೊಡೆ ಮುರಿ.
ಮದ್ದೂರು ಮದ್ದೂರು ಜನರ ಜೊತೆಗಿದೆ. ಹೌದು, ಈ ಕಲ್ಲು ಹೊಡೆದು ಹೊಡ್ಸ್ಕೊ ಹೊಡ್ಸ್ಕೋಬೇಕಾ? ಪಾಕಿಸ್ತಾನ ಜಿಂದಾಬಾದ್ ಅಂದರೆ ಅನ್ಸ್ಕೋಬೇಕಾ? ಇಲ್ಲ ಅನ್ನ ತಿನ್ನೋನು ದೇಶಕ್ಕೆ ದ್ರೋಹ ಮಾಡುವ ಘೋಷಣೆ ಕೂಗ್ತಾನೆ ಅಂತ ಹೇಳಿದ್ರೆ ಯಾವ ದೇಶಭಕ್ತ ಸಹಿಸ್ಕೊಳ್ತಾನೆ? ಚಿಕ್ಕ ಮಕ್ಕಳು ಗಣಪತಿ ವಿಗ್ರಹದ ಮೇಲೆ ಉಗಿತಾರೆ ಅಂದರೆ ಅವ್ರು ಎಲ್ಲಿಂದ ಕಲ್ತರು? ಯಾರು ಅವ್ರಿಗೆ ಪಾಠ ಕಲಿಸಿದವರು? ಆ ರೀತಿ ದುರ್ಬೋಧೆಯನ್ನು ಬಿತ್ತಿರೋರು ಯಾರು? ಅವರಿಗೆ ಅವ್ರನ್ನ ತನಿಖೆ. ಈ ದುರ್ಬೋಧೆಯನ್ನು ನಿಲ್ಲಿಸದೇ ಇದ್ದರೆ ಹೇಗೆ ಶಾಂತಿ ನೆಲೆಸಕ್ಕೆ ಸಾಧ್ಯ? ಇದೇನು ಏಕಾಏಕಿ ಈಗ ಅವ್ರು ಈದ್ ಮಿಲಾದ್ ಮೆರವಣಿಗೆ ಮಾಡಿದ್ರು, ನಮಗೆ ಕಲ್ಲು ಹೊಡಿಬೇಕು ಅಂತ ಅನಿಸ್ಲೇ ಇಲ್ಲ. ನಮ್ಮ ಗಣಪತಿ ಮೆರವಣಿಗೆ ಮೇಲೆ ಅವ್ರಿಗೆ ಕಲ್ಲು ಯಾಕೆ ಕಲ್ಲು ಹೊಡಿಬೇಕು ಅಂತ ಅನ್ನಿಸ್ತು? ಅದಕ್ಕೆ ಕಾರಣ ಇದೆ. ಕಾರಣ ಹೇಳೋಕೆ ಯಾರೂ ತಯಾರಿಲ್ಲ. ಕಾರಣ ಏನು ಅಂದರೆ ಅವ್ರ ಮತೀಯ ಗ್ರಂಥಗಳು ಇಂಥ ದುರ್ಬೋಧೆ ಮಾಡ್ತವೆ. ಮತೀಯ ಗ್ರಂಥಗಳಲ್ಲಿ ಸಹಬಾಳ್ವೆಗೆ ಜಾಗ ಇಲ್ಲ. ಸಹಬಾಳ್ವೆಗೆ ಜಾಗ ಇದ್ದಿದ್ರೆ ಅಫ್ಘಾನಿಸ್ತಾನದಿಂದ ಸಿಖ್ಖರು ತಮ್ಮ ಮತಗ್ರಂಥ ಎತ್ಕೊಂಡು ಒಡಬರಬೇಕಾಗಿರಲಿಲ್ಲ. ಬೌದ್ಧರ ಬುದ್ಧ ಎರಡು ಸಾವಿರದ ಆರುನೂರು ವರ್ಷಗಳಿಂದ ಜಗತ್ತಿಗೆ ಶಾಂತಿಯ ಸಂದೇಶ ಸಾರ್ತಿದ್ದವನು ಫಿರಂಗಿ ಇಟ್ಟು ಯಾಕೆ ಉಡಾಯಿಸಿದ್ರು ಹೇಳಿ? ಯಾಕೆ ಉಡಾಯಿಸಿದ್ರು? ಸುಮ್ಮನೆ ಉಡಾಯಿಸಿದ್ರ? ಯಾಕೆ ಹಿಂದೂಗಳು ಮಾರಣಹೋಮ ಆಯ್ತು? ಅಲ್ಲಿ ಶಿವನ ದೇವಸ್ಥಾನ ಇರಲಿಲ್ವ ಗಾಂಧಾರದಲ್ಲಿ? ಅಲ್ಲೂ ಇತ್ತು. ಪಾಕಿಸ್ತಾನದಲ್ಲಿ ಯಾಕೆ ವಿಭಜನೆ ಆಗ್ತಿದ್ದಂಗೆ ನಾವಿಲ್ಲಿದ್ದ ಸಾಬ್ರನ್ನೇನು ಓಡಿಸ್ಲಿಲ್ಲ, ಆದ್ರೆ ಅಲ್ಲಿದ್ದ ಹಿಂದೂಗಳಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಜನರನ್ನು ಓಡಿಸಿದ್ರಲ್ಲ, ಯಾಕೆ ಓಡಿಸಿದ್ರು? ಬಾಂಗ್ಲಾದೇಶದಲ್ಲಿ ಯಾವುದು ಬಂಗಾಳ ದುರ್ಗಾ ಪೂಜೆಗೆ ಜಗತ್ತಿನಲ್ಲೇ ಖ್ಯಾತಿಯಾಗಿತ್ತು. ಆ ಬಂಗ್ ಆ ಆ ಬಾಂಗ್ಲಾ ಬಂಗಾಳ ಬಾಂಗ್ಲಾ ಆದ ತಕ್ಷಣವೇ ದುರ್ಗಾ ಉತ್ಸವದ ಮೇಲೆ ಯಾಕೆ ನಿರ್ಬಂಧ ಹಾಕ್ತಾರೆ? ಯಾಕೆ ಪೆಂಡಾಲ್ಗಳನ್ನು ಇಟ್ಟು ವಿಗ್ರಹಗಳನ್ನು ಇಡ್ತಾರೆ? ಏನು ಕಾರಣ ಅಂದರೆ ಯಾಕೆ ಇವರೆಲ್ಲರೂ ಒಂದೇ ರೀತಿ ಆಡ್ತಾರೆ? ಅದಕ್ಕೆ ಕಾರಣ ಇದೆ. ಅವ್ರ ಮತೀಯ ಗ್ರಂಥಗಳಲ್ಲಿ ಕಲಿಸ್ತಾರೆ.
ಅಲ್ಲ, ಘಟನೆ.
ಬೇಕಿದ್ರೆ ಬೇಕಿದ್ರೆ ನೀವು ಅವ್ರ ಮತೀಯ ಗ್ರಂಥಗಳನ್ನು ಅಧ್ಯಯನ ಮಾಡಲಿಕ್ಕೆ ಒಂದು ಎಸ್ ಐ ಟಿ ಸರ್ಕಾರ ನೇಮಕ ಮಾಡಿ ಮತೀಯ ಗ್ರಂಥಗಳನ್ನು, ಹಿಂದೂ ಮತೀಯ ಗ್ರಂಥಗಳನ್ನು ಅಧ್ಯಯನ ಮಾಡಿ. ನಾವೇನಾದ್ರು ಹಿಂದೂಗಳು ನಮ್ಮ ಧಾರ್ಮಿಕ ಗ್ರಂಥಗಳನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ ನಾವು ದೇವತಾ ಮನುಷ್ಯರಾಗ್ಬಿಡ್ತೀವಿ. ಅವ್ರೇನಾದ್ರು ಅವರ ಮತೀಯ ಗ್ರಂಥವನ್ನು ಆಳಾಗಿ ಅಧ್ಯ ಆಳವಾಗಿ ಅಧ್ಯಯನ ಮಾಡಿದ್ರೆ ಬಿನ್ ಲಾಡೆನು ಅವನ ಅಪ್ಪ ಆಗ್ತಾರೆ ಅಷ್ಟೇ. ಈಗ ನೋಡಿ, ಮುಸಲ್ಮಾನರಲ್ಲಿ ಎಲ್ಲರೂ ಕೆಟ್ಟವರಲ್ಲ, ಆದರೆ ಅವ್ರ ಮತೀಯ ಗ್ರಂಥ ಗ್ರಂಥ ಕೆಟ್ಟದ್ದನ್ನು ಬೋಧಿಸುತ್ತೆ ಅನ್ನೋದಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಥಾಟ್ಸ್ ಆಫ್ ಪಾಕಿಸ್ತಾನ್ ಅನ್ನೋದ್ರೊಳಗೆ ವಿವರವಾಗಿ ಉಲ್ಲೇಖ ಮಾಡಿದ್ದಾರೆ. ನೀವು ಬೇಕಿದ್ರೆ ಥಾಟ್ಸ್ ಆಫ್ ಪಾಕಿಸ್ತಾನ್ ಅನ್ನುವಂಥ ಭಾರತ ವಿಭಜನೆ ಅಥವಾ ಪಾಕಿಸ್ತಾನ್ ಅನ್ನುವಂಥ ಪುಸ್ತಕವನ್ನು ಕನ್ನಡದಲ್ಲೂ ತರ್ಜಿಮೆ ಆಗಿದೆ, ಹಿಂದಿಯಲ್ಲೂ ಇದೆ, ಇಂಗ್ಲೀಷ್ನಲ್ಲೂ ಇದೆ. ಯಾರಾದರೂ ಅಧ್ಯಯನ ಮಾಡಿದ್ರೆ ಗೊತ್ತಾಗುತ್ತೆ. ಇನ್ನೂ ಬೇಕಿದ್ರೆ ನೀವು ಭಾರತದಲ್ಲಿ ಹುಟ್ಟಿದಂಥ ಪ್ರಮುಖವಾಗಿರ್ತಕ್ಕಂಥ ಮತಗಳು ತುಂಬ ಇದ್ದಾವೆ. ನಮ್ಮೆಲ್ಲ ಮತಗ್ರಂಥಗಳನ್ನು ಅಧ್ಯಯನ ಮಾಡಲಿ, ಇಸ್ಲಾಂ ಮತಗ್ರಂಥವನ್ನು ಅಧ್ಯಯನ ಮಾಡಲಿ. ಯಾವುದರಲ್ಲಿ ಮತೀಯ ದ್ವೇಷ ಇದೆ ಅನ್ನೋದನ್ನು ಜಗತ್ತಿನ ಮುಂದೆ ಇಡಲಿ, ತ್ರಯಸ್ಥರು ಇಡಲಿ, ಅದೇ ಬುದ್ಧಿಜೀವಿಗೆ ಇಡಲಿ, ಅದೇ ಬುದ್ಧಿಜೀವಿಗಳ ಬಸವಣ್ಣನನ್ನು ಅಧ್ಯಯನ ಮಾಡಲಿ, ಬುದ್ಧನನ್ನು ಅಧ್ಯಯನ ಮಾಡಲಿ, ವೇದಗಳನ್ನು ಅಧ್ಯಯನ ಮಾಡಲಿ, ನಾನು ಹೇಳಿದಲ್ಲಿ ವೇದಗಳನ್ನು ಅಧ್ಯಯನ ಮಾಡಲಿ, ಶೈವ ಗ್ರಂಥಗಳನ್ನು ಅಧ್ಯಯನ ಮಾಡಲಿ, ಎಲ್ಲವನ್ನೂ ಅಧ್ಯಯನ ಮಾಡಿ ಕುರಾನ್ನು ಅಧ್ಯಯನ ಮಾಡಲಿ.
ಅಲ್ಲ ಸರ್, ಈಗ ಮದ್ದೂರಲ್ಲಿ
ಅಧ್ಯಯನ ಮಾಡಿದ ಮೇಲೆ ಯಾವ ಮತಗ್ರಂಥ ಮತದ ಉನ್ಮಾದ ಮತ್ತು ಧಾರ್ಮಿಕ ದ್ವೇಷವನ್ನು ಬಿತ್ತುತ್ತೆ, ಅನ್ಯ ಮತ ಅಸಹಿಷ್ಣುತೆಯನ್ನು ಹೊಂದಿದೆ ಅನ್ನೋದನ್ನ ಬುದ್ಧಿಪೂರ್ವಕವಾಗಿಯೇ ಜನರ ಮುಂದಿಟ್ಟು ಆಮೇಲೆ ತೊಳಿಬೇಕು, ಆಸಿಡ್ ಹಾಕ್ಬೇಕು ಡಿಸೈಡ್ ಮಾಡಿ.
ಅಲ್ಲ ಸರ್, ಈಗ ಮದ್ದೂರು.
ಮತೀಯ ಗ್ರಂಥಗಳನ್ನು ನೀವು ಸ್ಟಡಿ ಮಾಡಿ. ಮತೀಯ ಗ್ರಂಥಗಳಲ್ಲಿ ಜಗತ್ತನ್ನು ಎರಡಾಗಿ ನೋಡುತ್ತೆ. ಒಂದು ಮಾಮಿನ್, ಇಸ್ಲಾಂ ನಂಬೋರು ಮಾಮಿನ್, ಇಸ್ಲಾಂ ನಂಬದೇ ಇರೋರು ಕಾಫಿರ್ರು. ಕಾಫಿರ್ರ ಬಗ್ಗೆ ಅವ್ರದ್ದು ಸೈಲೆಂಟ್ ಇಲ್ಲ. ಕಾಫಿರನ್ನ ಕಂಡಲ್ ಕೊಲ್ಲು, ಕಾಫಿರನ್ನ ಮತಾಂತರ ಮಾಡು, ಅಲ್ಲಾನ್ ಮಾರ್ಗದಲ್ಲಿ ತಗೊಂಬ ಅಂತ ಹೇಳ್ತಾರೆ. ಅಲ್ಲಾಹು ಅಕ್ಬರ್ ಅಂದ್ರೆ ಏನು ಅರ್ಥ? ಅಲ್ಲ ಒಬ್ಬನೇ ದೇವರು ಅಂತ, ಅವನೊಬ್ಬನೇ ದೇವರು ಅಂದ್ರೆ ಈ ನೆಲದಲ್ಲಿ ನಿಂತು ಮಧುರಮ್ಮಂಗೆ ಜಾಗ ಇಲ್ಲ, ಗಣಪತಿಗಿಲ್ಲ, ಶಿವನಿಗಿಲ್ಲ, ಚನ್ಕೇಶವಂಗಿಲ್ಲ, ರಾಮನಿಗಿಲ್ಲ, ಕೃಷ್ಣನಿಗಿಲ್ಲ, ಉಳಿದೆಲ್ಲ ದೇವರುಗಳ ಅಸ್ತಿತ್ವ ನಿರಾಕರಿಸ್ತಾರೆ. ನಿರಾಕರಿಸೋದು ಮಾತ್ರ ಅಲ್ಲ, ದ್ವೇಷ ಮಾಡ್ತಾರೆ. ಆ ದ್ವೇಷ ಮಾಡೋದ್ರಿಂದಾಗಿ ಸಮಸ್ಯೆ. ಆ ಮೂಲವನ್ನ ನೀವು ಬದಲಾಯಿಸದೇ ಇದ್ರೆ ಜಗತ್ನಲ್ಲಿ ಶಾಂತಿ ನೆಲೆಸಲ್ಲ. ಈಗ ನಮ್ಮ ನಮ್ಮ ಧಾರ್ಮಿಕ ಗ್ರಂಥ ಏನು ಹೇಳುತ್ತೆ? ಎಲ್ಲರಲ್ಲೂ ಭಗವಂತನ ಅಂಶ ಇದೆ, ಆತ್ಮಾನು ಸರ್ವಭೂತೇಶು ಅಂತ ನಮ್ಮ ಧಾರ್ಮಿಕ ಗ್ರಂಥ ಹೇಳುತ್ತೆ. ಬರೀ ಮನುಷ್ಯರು ಮಾತ್ರ ಅಲ್ಲ, ಪ್ರಾಣಿ, ಪಕ್ಷಿ, ಗಿಡ, ಮರ, ಜಡ, ಚೇತನ ಎಲ್ಲದರೊಳಗೂ ಭಗವಂತನ ಅಂಶ ಇದೆ ಅಂತ ಹೇಳುತ್ತೆ. ಇದು ನಮ್ಮ ಧಾರ್ಮಿಕ ಗ್ರಂಥ ಹೇಳೋದು. ಅವ್ರ ಮತೀಯ ಗ್ರಂಥ ಏನು ಹೇಳುತ್ತೆ ಅಂದ್ರೆ ಅದಕ್ಕೆ ವಿರುದ್ಧವಾಗಿ ಹೇಳುತ್ತೆ. ಅಲ್ಲ ಒಬ್ಬನೇ ದೇವರು, ಅಲ್ಲಾನನ್ನ ನಂಬದೇ ಇರೋರೆಲ್ಲ ಕಾಫಿರರು, ಆ ಕಾಫಿರನ್ನ ನೀನು ಅಲ್ಲಾನ್ ಮಾರ್ಗಕ್ಕೆ ತಗೋಬಾ, ಬರದೆ ಒಪ್ಪದೇ ಇದ್ರೆ ಅವ್ರನ್ನ ಕೊಂದು ಹಾಕು. ಈಗ ಯಾಕೆ ಸುಮ್ಮನೆ ಇರ್ತಾರೆ ಅಂದ್ರೆ ನಾಲ್ಕು ಜನ ಇದ್ದಾಗ ಒಂಥರ ಇರ್ತಾರೆ, ನಲ್ವತ್ತಾದಾಗ ಒಂಥರ ಆಗ್ತಾರೆ, ನಾನ್ನೂರಾದಾಗ ಒಂಥರ ಆಗ್ತಾರೆ, ನಾಲ್ಕು ಸಾವಿರ ಆದಾಗ ಒಂಥರ ಆಗ್ತಾರೆ. ಆಮೇಲೆ ಕತಾಲ್ ಕರೋ ಅಂತ ಡೈರೆಕ್ಷನ್ ಡೈರೆಕ್ಟ್ ಆಕ್ಷನ್ ಕರೆ ಕೊಡ್ತಾರೆ. ಇದು ಐತಿಹಾಸಿಕವಾಗಿ ನಡೆದಿರುವ ಸತ್ಯದ ಘಟನೆಗಳು. ನಾನು ಯಾವುದನ್ನು ಹೇಳ್ತಿರೋ ಹೇಳ್ತಿರೋ ಸುಳ್ಳಲ್ಲ, ಸತ್ಯದ ಘಟನೆಗಳು. ಈ ತರ ಜಗತ್ತಿನ ಮೂವತ್ತಕ್ಕೂ ಹೆಚ್ಚು ಆ, ನಾಗರಿಕತೆಗಳನ್ನು ನಾಶ ಮಾಡಿದ್ದಾರೆ. ಗಣಪತಿ ಕಲ್ಲು ಹೊಡೆದ ಹೀನ ಜನ ಅವ್ರು ಶಾಂತಿ ಕದಡಿದವರು. ಶಾಂತಿ ಇತ್ತು, ಕದಡ್ದವ್ರು ಅವರೇ. ನಾಗಮಂಗಲದಲ್ಲಿ ಶಾಂತಿ ಕದಡ್ದವ್ರು ಯಾರು? ಗಣೇಶ ಉತ್ಸವದ ಮೆರವಣಿಗೆ ಮೇಲೆ ಪೆಟ್ರೋಲ್ ಬಾಂಬ್ ಹಾಕ್ತವ್ರು. ಆ ಹೀನ ಜನ, ಹೀನ ಸಂತಾನ, ಅವರು ಶಾಂತಿ ಕದಡ್ದವರು. ನಾವು ಶಾಂತಿಯನ್ನು ಉಟ್ಕೊಂಡಿರೋ ಇಟ್ಕೊಂಡು ಇದ್ದೀವಿ, ಅಪ್ಕೊಂಡು ಇದ್ದೀವಿ. ಅದರ ಅದರ ಆ ಶಾಂತಿಯಲ್ಲೇ ಬದುಕಬೇಕು ಅಂತ ಬಯಸ್ತೀವಿ. ಜಗತ್ತಿನ ಉದ್ದಗಲಕ್ಕೂ ಶಾಂತಿ ಕದಡ್ತಾ ಇರೋರು ಯಾರು? ಭಯೋತ್ಪಾದಕರು. ಗೌಡ್ರಲ್ಲಿ ಎಷ್ಟು ಜನ ಭಯೋತ್ಪಾದಕರಿದ್ದಾರೆ? ಲಿಂಗಾಯತರಲ್ಲಿ ಎಷ್ಟು ಜನ ಭಯೋತ್ಪಾದಕರಿದ್ದಾರೆ? ಶೆಟ್ರಲ್ಲಿ ಎಷ್ಟು ಜನ ಇದ್ದಾರೆ? ಕುರುಬ್ರಲ್ಲಿ ಎಷ್ಟು ಜನ ಇದ್ದಾರೆ? ಸಾಬ್ರಲ್ಲಿ ಎಷ್ಟು ಜನ ಇದ್ದಾರೆ? You have to compare. Compare ಮಾಡಿ ಗೊತ್ತಾಗ್ತದೆ.